ಶ್ರೇಯಾ, ಜಡೆ ತುಂಬ ಚೆನ್ನಾಗಿದೆ ಕಂದ. ಹ್ಞೂ, ಎಣ್ಣೆ ಹಾಕ್ಬಿಟ್ಟು ಜಡೆ ಹಾಕೋಬೇಕು ತಾನೆ? ಹಾಂ, ಹೇಳಪ್ಪ, ಹೇಳು.
ಸುಮ್ಮನೆ ರಮ ನೀವು.
ಏಕೆ?
ಒಂಚೂರು ಚೆನ್ನಾಗೇ ಇಲ್ಲ.
ನಾನು ಕಷ್ಟಪಟ್ಟು ಸ್ಟೆಪ್ ಜಡೆ ಹಾಕ್ಕೊಟ್ರೆ ಹಿಂಗೆ ಮಾಡ್ತೀಯಲ್ಲ ಶ್ರೇಯಾ. ಅಲ್ಲಿ ನೋಡು ಹೆಂಗೆ ಸ್ಟೆಪ್ ಸ್ಟೆಪ್ ಇದೆ, ಎಷ್ಟು ಸಖತ್ತಾಗಿದೆ ಗೊತ್ತಾ? ನಿಂಗೆ ಯಾವ ಥರ ಬೇಕು?
ನಂಗೆ ಬೇರೆ ಜೊತೆ ಸ್ಟೈಲ್ ಬೇಕು.
ಯಾವ ಥರ ಸ್ಟೈಲಲ್ಲಿ ಬೇಕು? ಯಾವ ಥರ ಸ್ಟೈಲಲ್ಲಿ ಬೇಕು ಹೇಳು, ಆ ಥರ ಕಟ್ಕೊಡ್ತೀನಿ ಶ್ರೇಯಾ. ಹ್ಞೂ, ಯಾವ ಥರ ಸ್ಟೈಲ್ ಮಾಡಲಿ?
ನಂಗೆ ಇವಾಗ ಎಣ್ಣೆ ಬೇಡ.
ಕುತ್ತಿಗೆ ಇತ್ತು. ಹಾಂ, ಹೇಳು.
ಎಣ್ಣೆ ಹಾಕೋದು ಬೇಡ, ಮತ್ತೆ ಜೊತ್ಕೊಬೇಕು.
ಎಣ್ ಎಣ್ಣೆ ಹಾಕೋದು ಬೇಡ. ಜು
ಮತ್ತೆ ಜೊತ್ಕೊಬೇಕು.
ಇವಾಗ ಎಣ್ಣೆ ಹಾಕಾಗಿದೆಲ್ಲ, ಏನು ಮಾಡೋದು? ನೀರು ಕುಡಿ ಹೋಗ್ಲಿ, ಸಮಾಧಾನ ಮಾಡ್ಕೊ ಸ್ವಲ್ಪ. ಸೂಪರ್ ಆಗಿದೆ ಕಂದ.
ನನಗೆ ಬೇಡ, ಹಾಕ್ಬೇಡಿ ಅಂತ.
ಇವಾಗ ಏನಾಯ್ತು ಶ್ರೇಯಾ? ಹೇಳು ಹೇಳು. ಇರ್ಲ ಹಾಗೇನೆ ಜಡೆ? ಹ್ಞೂ, ಜಡೆ ಹಾಗೇನೆ ಇರ್ಲಾ? ಮತ್ತೆ
ಸ್ಕೂಲಿಗೂ ಹಿಂಗೆ ಹಾಕೊಡೋದ ಮಮ್ಮಿ?
ಇಲ್ಲ, ಹಿಂಗೆ ಹಾಕೋದಂದ್ರೆ ಫುಲ್ ಫುಲ್ ಜಡೆ ಹಾಕೋತಾರೆ.
ಮತ್ತೆ ಅಳ್ಬಾರ್ದು.
ಜಡ ಹಾಕೋಬೇಕಂದ.
ಜಡೆ ಹಾಕೊಂಡ್ರೆ ಮಮ್ಮಿ ತರ ಉದ್ದ ಬರುತ್ತೆ ಕೂದಲು.
ಹ್ಮ್
ನಿಮ್ಮ ಮಮ್ಮಿ ಎಣ್ಣೆನೆ ಹಾಕಿಲ್ಲ.
ಯಾವಾಗ್ಲೂ ಹಾಕಲ್ವ, ಇವತ್ ಮಾತ್ರ ಹಾಕಿಲ್ಲ.
ಮಮ್ಮಿ ಕೋಲ್ಡ್ ಆಗಿದೆ, ಅದಕ್ಕೆ ಮಮ್ಮಿ ಎಣ್ಣೆ ಹಾಕೊಂಡಿಲ್ಲ.
ಮಮ್ಮಿಗ್ ಶೀತ ಅಲ್ಲ, ಅದಕ್ಕೆ. ಆಯ್ತಾ? ಇವಾಗ ನಾನು ಹಾಕಿದ್ದೀನಲ್ಲ
ಮೇಮ ಹಾಕಿದಾಳಲ್ಲ ನೋಡು.
ನೋಡು, ಜಡೆ ಹಾಕಿ ಮಡ್ಚ್ ಕಟ್ಟಿದ್ದೀನಿ, ನಿನಗೆ ಹಂಗೆ ಉದ್ದ ಬಿಟ್ಟಿದ್ದಾರೆ.
ನೀನು ನನ್ನ ಥರನೇ ಆಗಬೇಕಿತ್ತು.
ಎಲ್ಲಾರ್ದು ಮುಗಿತೀನಿ ಅವಳನ್ನ ಇಟ್ಕೊಂಡ. ಏನಾಗಲ್ಲ ಅದು. ಇವ್ ಏನು
ಜಡೆ ವಿಷ.
ವಿಷ
ಜಡೆ ಅಂದ್ರೆ ವಿಷ.
ಏನ್ ವಿಷಯ?
ವಿಷ
ವಿಷನಾ? ಅದನ್ನೇನ್ ಕುಡಿತಿದ್ಯಾ? ಇಲ್ಲ ತಾನೆ, ತಲೆಲ್ ತಾನೆ ಇರೋದು, ಬಿಟ್ಟಾಕು. ಓಹೋ, ಏನ್ ಇವಾಗ ನಿನ್ನೇನ್ ಹುಡ್ಗ ನೋಡಕ್ ಬರ್ತಾ ಇದ್ದಾರ ಶ್ರೇಯಾ ಇಷ್ಟೊಂದೆಲ್ಲ ಮೇಕಪ್ ಮಾಡ್ಕೊಂಡ್ ಕೂರಕ್ಕೆ? ನಗು ಅಲ್ಲ, ಕ್ಯೂಟ್ ಆಗಿದೆ ಅಂತ ಹೇಳ್ತಾ ಇದೆ ತಾನೆ. ಕ್ಯೂಟ್ ಆಗಿದೆ, ಹಾಗಿರ್ಬೇಕು ಅಷ್ಟೆ.
ಬೇಕಾದ್ರೆ ಕೇಳಿ ನೋಡಿ.
ಹ್ಮ್, ಏಕೆ?
ನಮ್ಮ ಫ್ರೆಂಡ್ಸ್ ಎಲ್ಲ ಹೇರ್ ಹಾಕೊಂಡು ಬಂದಿರ್ತಾರೆ, ಮತ್ತೆ ಸುತ್ತ ಹಾಕೊಂಡು ಬಂದಿರ್ತಾರೆ.
ಮತ್ತೆ ಫ್ರೀ ಹೇರ್ಸ್ ಬಂದಿರ್ತಾರೆ.
ಆ
ಅಬ್ಬಾ, ಮ್ಯಾಮ್ ಹೇಳಿದಾರೆ ಫ್ರೀ ಹೇರ್ಸ್ ಎಲ್ಲ ಬಿಡೋಂಗಿಲ್ಲ, ಜುಟ್ ಕಟ್ ಕ ಎಣ್ಣೆ ಹಾಕಿ ಜುಟ್ಟು ಹಾಕಿ ಕಳಿಸ್ಬೇಕು ಅಂತ.
ಮ್ಯಾಮ್ ಪ್ಲೀಸ್ ಮ್ಯಾಮ್, ಆ ಥರ ಯಾಕೆ ಹೇಳಿದ್ರಿ ಮ್ಯಾಮ್?
ಎಷ್ಟು ಕ್ಯೂಟಾಗಿ ಕಾಣಿಸ್ತಾರೆ ಗೊತ್ತಾ ಮಕ್ಳು ಎಣ್ಣೆ ಹಾಕಿದಾಗ.
ನೋಡು, ನಾನು ಎಷ್ಟು ಚಂದ ಕಾಣ್ತಿದ್ದೀನಿ.
ಶ್ರೀಯನು ಎಷ್ಟು ಚಂದ ಕಾಣಿಸ್ತಿದ್ದಾಳಲ್ವಾ ರಂಜು? ಸರಿ, ಇವಾಗ ಏನ್ ಮಾಡೋಣ?
ಎಣ್ಣೆ ತೆಗ್ದಿ ಜುಟ್ ಕಟ್ಟಿ, ನಂಗೆ ಸ್ಟೈಲ್ ತರ ಜುಟ್ ಕಟ್ಬೇಕು ಮತ್ತೆ ಫೋಟೋ ತೆಗಿಬೇಕು ನಂದು.
ಹ್ಮ್ ಹ್ಮ್ ನಿಂದು ಫೋಟೋ ತೆಗಿಬೇಕಾ?
ಇವತ್ ಬೇಡ, ನಾಳೆ ತೆಗಿಯೋಣ.
ಸರಿ, ಸ್ಟೈಲ್ ಥರ ಅಂದ್ರೆ ಯಾವ ಥರ ಸ್ಟೈಲು?
ನಂತರ ಹುಡುಗಿ
ಅಳು ನಿಲ್ಸ್ಬಿಟ್ಟು ಹೇಳು, ಯಾವ ಥರ ಯಾವ ಥರ ಅಳು ನಿಲ್ಸ್ಬಿಟ್ಟು ಹೇಳು.
ಆ ಥರ ಮಾಡ್ತಾರಲ್ಲ ಆ ಥರ
ಇದು ಹುಡುಗಿರ್ ಮಾಡೋ ಥರನೇ.
ಹ್ಮ್
ಹಾಂ,
ಹುಡುಗಿಯವರೆಲ್ಲ ಸ್ಟೈಲ್ ಹುಡುಗಿಯವರೆಲ್ಲ ಇದನ್ನೆಲ್ಲ ಹಾಗಲ್ಲ.
ನೀನ್ ಸ್ಟೈಲ್ ಹುಡ್ಗಿನಾ?
ನೀನ್ ಸ್ಟೈಲ್ ಹುಡುಗಿನಾ? ಸ್ಟೈಲ್ ಹುಡುಗಿ ಅಂದ್ರೆ ಜುಟ್ಟು ಯಾವ ಥರ ಇರುತ್ತೆ ಅವ್ರದ್ದು? ಜುಟ್ಟು ಯಾವ ಥರ ಇರುತ್ತೆ?
ಮುಂದೆಲ್ಲ ಹೇರ್ ಬಿಟ್ಟು ಇಲ್ಲೊಂಥರ ಜುಟ್ ಕಟ್ಟಿದ್ದಾರೆ.
ಇಲ್ಲೊಂದೇ ಜುಟ್ಟು ಮೇಮನ್ ಥರನಾ?
ನಂತರ
ಮತ್ತೆ
ಎರ ಜುಟ್ಟು
ಅಯ್ಯೋ.
ಎರಡೇ ಜುಟ್ಟ ಸಾಕಾ? ಇಲ್ಲ ಬೇಡವಾ? ಎರಡು ಜುಟ್ಟು ಮುಂದೆ ಕೂದಲು, ಆಮೇಲೆ
ಅಷ್ಟೆ. ಸ್ಟೈಲಾಗಿ ಆಗ್ಬೇಕು, ಸ್ಟೈಲಾಗಿ ಆಗ್ಬೇಕು.
ಹಾಂ, ಅಪ್ಪ ನೀನನ್ನು ನೋಡಿದ್ರೆ ಎಷ್ಟು ಕ್ಯೂಟ್ ಇದ್ದಾಳೆ ಅಂತಾರೆ ಗೊತ್ತಾ?
ಇಲ್ಲ, ನಂಗೆ ನಾನು ಎಣ್ಣೆ ಸುತ್ತಾಗಿದ್ರೆ ನಂಗೆ ಅಪ್ಪ ಎಣ್ಣೆ ಬುತ್ತಿ ಅಂತ ಕರೀತಾರೆ.
ಅಳ್ದಲೆ ಹೇಳು, ಅಳ್ಬೇಡ ಹೇಳು.
ನಮ್ಮ ಅಪ್ಪ ಎಣ್ಣೆ ಹಾಕೊಂಡಿದ್ರೆ ನಮ್ಮ ಅಪ್ಪ ನಂಗೆ ಎಣ್ಣೆ ಬುತ್ತಿ ಅಂತಾರೆ.
ಎಣ್ಣೆ ಪುಟ್ಟಿ ಅಂತಾರ? ಅಯ್ಯೋ, ಕೃಷ್ಣನ್ ನೋಡಿದ್ಯಾ? ಕೃಷ್ಣನ್ ನೋಡಿದ್ಯಾ ಹೇಳಪ್ಪ.
ಕೃಷ್ಣನ್ ನೋಡಿದ್ದೀನಿ.
ಅದ್ರಲ್ಲಿ ಕೃಷ್ಣನ್ ಹೇರ್ ಎಲ್ಲ ಕ್ಲೀನಾಗಿ ಸೆಟ್ ಆಗಿರಲ್ವಾ?
ಇಲ್ಲ, ಒಂದೊಂಥರ ರೋಲ್ ಅಂತಾರೆ ಇರುತ್ತೆ.
ಕೃಷ್ಣ ಎಣ್ಣೆ ಹಾಕ್ಬಿಟ್ಟೆ ಕೂದಲು ಸೆಟ್ ಆಗೋದು ಅಲ್ವಾ ಅಮ್ಮು? ಕೇಳಪ್ಪ, ನನ್ನ ಮಾತು ಕೇಳಲ್ಲ, ಮೇಮನ್ ಮಾತು ಕೇಳ್ತೀಯ ತಾನೆ?
ಇಲ್ಲ.
ಮೇಮನ್ ಮಾತು ಕೇಳಲ್ವಾ? ಎಣ್ಣೆ ಹಾಕೊಡೋ ರೀಸನ್ ಏನು ಗೊತ್ತಾ? ನಿನ್ನ ಹೇರ್ ಶಾರ್ಟ್ ಇದೆ ತಾನೆ, ಇಲ್ಲೆಲ್ಲ ಬೇಬಿ ಹೇರ್ಗಳಿದೆ ತಾನೆ, ಎಣ್ಣೆ ಹಾಕ್ದಲೆ ಹಾಗೆ ಬಾಚಿದ್ರೆ ಎಲ್ಲ ಹಾರ್ಕೊಂಡು ಹೋಗುತ್ತೆ. ಹ್ಞೂ.
ಪ್ಲೀಸ್
ಯಾವ ಥರ ಚೇಂಜ್ ಮಾಡಲಿ ಹೇಳು, ಯಾವ ಥರ ಚೇಂಜ್ ಮಾಡಿಕೊಡ್ಲಿ ಹೇಳು. ಓಕೆ, ಚೇಂಜ್ ಮಾಡ್ತೀನಿ. ಯಾವ ಥರ ಚೇಂಜ್ ಮಾಡಲಿ?
ನಂಗೆ ಇವಾಗ ಎಣ್ಣೆ ತೆಗೀರಿ, ಮತ್ತೆ ನಂಗೆ ಏನೋ ಸುತ್ತಾಗ ಫೋಟೋ ತೆಗೀರಿ.
ಹಾಂ, ಅಳ್ಬೇಡ ಅಳ್ಬೇಡ ಮಮ್ಮಿ, ಇವಾಗ ಸಮಾಧಾನದಲ್ಲಿ ಕೇಳ್ತಾ ಇದ್ದೀನಿ, ಅಳ್ಬೇಡ. ಓಕೆ, ಎಣ್ಣೆ ಹಾಕೊಟ್ಟಿದ್ದು ಕೆಟ್ಟದಲ್ಲ, ನಿಂಗೆ ಒಳ್ಳೇದಕ್ಕೆ ಹಾಕೊಟ್ಟಿದ್ದು.
ಅಮ್ಮ, ಎಣ್ಣೆ ಆಕ್ಚುಲಿ ವಿಷ.
ಯಾರಂದಿದ್ದು?
ನನ್ನ ಫ್ರೆಂಡ್ಸ್ ಹೇಳಿದ್ದು, ಸ್ಕೂಲ್ಗೆ ಹೋಗ್ತಾ ಇದ್ದಾಗ ಜಶಿಕಾ ಹೇಳಿದ್ದು.
ಯಾವ ಎಣ್ಣೆ ಹಾಕೋಬೇಕಂದ ಮಂಡೆಗೆ? ಹಾಂ.
ಜಶಿಕಾ ಹೇರ್ ಹಾಕೊಂಡು ಫ್ರೀ ಹೇರ್ ಸಿಗ್ತೆ ಹಾಕೊಂಡು ಬಂದಿರ್ತಾರೆ. ಆದ್ರೂ ನಂಗೆ ಜಡ ಇಷ್ಟ ಇಲ್ಲ, ತರ ಫಸ್ಟ್ ತಿನ್ನೋದು.
ಏನ್ ಗೊತ್ತಾ ವಿಷಯ? ವಿಷಯ ಏನ್ ಗೊತ್ತಾ? ಹಾ, ನೀನ್ ತಾನೇ ಅವತ್ತು ಹೇಳಿದ್ದು ಜಡೆ ಹಾಕಿದ್ರೆ ನಂಗೆ ಇಷ್ಟ ಅಂತ ಹೇಳ್ಬಿಟ್ಟು. ಏನಕ್ಕೆ ಹೇಳಿ ಜಡೆ ಹಾಕೋದು ಹೇಳು? ಅಳು ನಿಲ್ಸು, ಅಳು ನಿಲ್ಸು, ಅಳು ನಿಲ್ಸು. ಆಯ್ತು ವಿಷಮ್ಮ, ಹೋಗ್ಲಿ ಬಿಡಮ್ಮ. ನೀನ್ ತಾನೇ ಅವತ್ತು ಹಠ ಮಾಡಿದ್ದು ಜಡೆ ಹಾಕಿದ್ರೆ ಯಾರಾದ್ರೂ ಅಳ್ತಾರ? ಹತ್ರ ರಿಯಲ್ ಆಗಿ ಅಳ್ಬೇಕು, ಕಣ್ಣಲ್ಲೆಲ್ಲ ನೀರು ಬರ್ಬೇಕು, ಹಿಂಗೆಲ್ಲ ಡೌಗಳು ಮಾಡ್ಬಾರ್ದು ಆಯ್ತಾ?
ನಂಗೆ ಫಸ್ಟ್ ನಾನು ಜಡ ಇಷ್ಟ ಇಲ್ಲ ಅಂತ ಹೇಳ್ತಾರೆ.
ಬಿಚ್ಚದಾಗಾದ್ರೆ ತಡಿ ಒಂದು ನಿಮಿಷ, ಬಿಚ್ಚದಾಗಾದ್ರೆ ಇನ್ಯಾವತ್ತೂ ಜಡೆ ಹಾಕಲ್ಲ ಮಮ್ಮಿ.
ಏಯ್,
ಅದೇ ಅವಳಿಗೂ ಬೇಕು.
Phone.
Okay friends, please subscribe ಮಾಡಿ. ಏನದು ಶ್ರೇಯ? ಸಬ್ಸ್ಕ್ರೈಬ್ ನೀನು ಕಲ್ತಿದ್ಯಲ್ವ, ಹೇಳು.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.
ಹಾಂ ಹೇಳು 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 ಹೇಳು, ಇಲ್ಲಿ ನೋಡ್ಕೊಂಡು ಹೇಳು ಹೇಳು.
ಸಬ್ಸ್ಕ್ರೈಬ್.
ಅಲ್ಲಿ ಜಡೆ ನೋಡು, ವಾವ್.
ಮಮ್ಮಿ ಎಣ್ಣೆ ಬಂದಿದ್ದಾರೆ ಹೇಳ್ತಿದ್ದಾರೆ.
ಹೋಗೆ ರಕ್ಷಿ, ನಿಮ್ಮ ಮಮ್ಮಿದೇ ಜಡೆ ಸರಿ ಇಲ್ಲ ನೋಡಲ್ಲಿ. ರಾಜಿಯಾಗಿದ್ದಾರೆ ಫ್ರೆಂಡ್ಸ್, ನೀವ್ ಯಾರು ಭಯ ಪಡಬೇಡಿ.
ನಂಗೆ ಜಡ ಇಷ್ಟ ಆಗಿಲ್ಲ.
ಓಕೆ.